Hello guys, welcome back to my YouTube channel. So ಇವತ್ತಿನ ವೀಡಿಯೋದಲ್ಲಿ ನಾನು ಮೊಳಕೆ ಕಾಳು ಮಸಾಲ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸೊ ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸೊ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ವೀಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲು ಬೇಕು ಬೇಕಾಗಿರೋ ಐಟಮ್ಸ್ ಏನೇನು ಅಂದರೆ ಕೊಬ್ಬರಿ, ಹಾಗೆ ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಮತ್ತು ಒಂದು ಎರಡು ಈರುಳ್ಳಿ, ನಾಲ್ಕು ಐದಿಂದ ಐದು ಟೊಮೆಟೊ ಮತ್ತು ಸ್ವಲ್ಪ ಕೊತ್ತಂಬರಿನ ನೀಟಾಗಿ ಎಲ್ಲ ಇವೆಲ್ಲ ವಾಶ್ ಮಾಡಿ ಇಟ್ಕೊಬೇಕು. ಸೊ ಇವಾಗ ನಾವು ಇದನ್ನು ಫಸ್ಟು ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಸೊ ಫಸ್ಟು ಮಿಕ್ಸಿ ಜಾರ್ ತೊಗೊಂಡು ಅದರಲ್ಲಿ ಅದರಲ್ಲಿ ಫಸ್ಟು ಕೊಬ್ಬರಿನ ಮತ್ತು ಬೆಳ್ಳುಳ್ಳಿ, ಈರುಳ್ಳಿನ ಹಾಕಿ ಫಸ್ಟು ಗ್ರೈಂಡ್ ಮಾಡ್ಕೊಳ್ಳೋಣ. ಯಾಕಂದರೆ ಕೊಬ್ಬರಿ ಅನ್ನೋದು ಬೇಗನೆ ಗ್ರೈಂಡ್ ಆಗೋಲ್ಲ, ಅದಕ್ಕೋಸ್ಕರ ಫಸ್ಟ್ ನಾವು ಕೊಬ್ಬರಿನ ಪೇಸ್ಟ್ ಮಾಡ್ಕೊಬೇಕು. ಸೊ ನಿಮಗೆ ಕೊಬ್ಬರಿ ಇಲ್ಲ ಅಂತಂದರೆ ರೆಡಿಮೇಡ್ ಕೂಡ ಸಿಗುತ್ತೆ, ರೆಡಿಮೇಡಲ್ಲಿ ತೊಗೊಂಬಂದು ಕೂಡ ಯೂಸ್ ಮಾಡ್ಕೊಬೋದು. ಬಟ್ ರೆಡಿಮೇಡ್ಗಿಂತ ಮನೆಯಲ್ಲೇ ಮಾಡಿಕೊಂಡು ಮಾಡೋದ್ರಿಂದ ಬೆಟರ್ ಅಂತ. ಸೊ ಇವಾಗ ಇದನ್ನು ಹಾಕಿ ಒಂದು ಚೆನ್ನಾಗಿ ಈ ರೀತಿ ತಿಕ್ಕಾಗಿ ಪೇಸ್ಟ್ ಮಾಡ್ಕೊಬೇಕು. ಸೊ ಇವಾಗ ಇದನ್ನು ಒಂದು ಬೌಲ್ಗೆ ಹಾಕಿ ಸಪ್ರೇಟ್ ಮಾಡ್ತಿದ್ದೀನಿ. ಸೊ ಇದನ್ನು ಸಪ್ರೇಟ್ ಮಾಡಿ ಇನ್ನು ಮಿಕ್ಕಿರೋ ಐಟಮ್ಸ್ ಎಲ್ಲ ಹಾಕೋಣ. ಕೊತ್ತಂಬರಿ ಮತ್ತು ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಶುಂಠಿ, ಹಾಗೆ ಚಕ್ಕೆ, ಲವಂಗ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಇದನ್ನು ಅಷ್ಟೇ ನೀಟಾಗಿ ತಿಕ್ ಪೇಸ್ಟ್ ಆಗೋ ತನಕ ಚೆನ್ನಾಗಿ ಇದನ್ನು ನೀಟಾಗಿ ಗ್ರೈಂಡ್ ಮಾಡ್ಕೊಬೇಕು. ಸೊ ಚೆನ್ನಾಗಿ ಎಷ್ಟು ಚೆನ್ನಾಗಿ ತಿಕ್ಕಾಗಿ ಮಸಾಲೆನ ಗ್ರೈಂಡ್ ಮಾಡಿ ಇಟ್ಕೊಂಡ್ರೆ ನಮಗೆ ಮೊಳಕೆ ಕಾಳಿಗೆ ಅನ್ನೋದು ಅಷ್ಟು ಚೆನ್ನಾಗಿ ಟೇಸ್ಟ್ ಅನ್ನೋದು ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಈ ಮಸಾಲೆ ಅನ್ನೋದು ರೆಡಿಯಾಗಿದೆ. ಸೊ ಇವಾಗ ನಾವು ಮೊಳಕೆ, ನಾನು ಇಲ್ಲಿ ಯಾವ್ಯಾವ ಮೊಳಕೆ ಕಾಳು ಯೂಸ್ ಮಾಡ್ತಾಯಿದ್ದೀನಿ ಅಂತ ಸೊ ನಿಮಗೆ ತೋರಿಸ್ತೀನಿ. ಇದರಲ್ಲಿ ನಾನು ಹುರುಳಿಕಾಳು, ಹೆಸರು ಕಾಳು ಮತ್ತು ಬಟಾಣಿ ಮೂರನ್ನು ನಾನು ವಾಶ್ ಮಾಡಿ ಅದರಿಂದ ನೀರನ್ನು ತೆಗೆದು ಹಾಕಿಟ್ಟು ಬಟ್ಟೆ ಹಾಕಿಬಿಟ್ಟು ಅದ್ರ ಮೇಲೆ ಬಟ್ಟೆ ಮುಚ್ಚಿ ಎರಡು ದಿನ ಹಾಗೆ ಇಟ್ಟಿದ್ದೀನಿ. ನೀಟಾಗಿ ಮೊಳಕೆಗಳು ಈ ರೀತಿ ಬಂದಿದೆ. ನೀವು ಅಷ್ಟೇ ಮೊಳಕೆ ಕಾಳು ಕಟ್ಟಿ ಮಾಡಿ. ಸೊ ಮೈಗೆ ಅನ್ನೋದು ಇದು ತುಂಬಾ ಶಾಂತ ಆಗಿರುತ್ತೆ ಮತ್ತು ನಿಮ್ಮ ಬಾಡಿನ ಹೀಟ್ ಇದ್ದರೆ ಕೂಡ ಕೂಲ್ ಮಾಡುತ್ತೆ. ಸೊ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡಬೇಕು. ಒಂದು ಎರಡು ಸತಿ ವಾಶ್ ಮಾಡಿ. ಸೊ ಯಾವಾಗಲೂ ಮೊಳಕೆ ಕಾಳು ಕಟ್ಟಬೇಕಾದ್ರೆ ನೀರನ್ನು ಚೇಂಜ್ ಮಾಡ್ತಾ ಇರಬೇಕು. ನೀರನ್ನು ಒಂದು ಎರಡು ಸತಿ ಚೇಂಜ್ ಮಾಡಿ ಆಮೇಲೆ ಆ ನೀರು ಎತ್ಬಿಟ್ಟು ನೀರನ್ನು ಇಳಿಸ್ಬಿಟ್ಟು ಬರೀ ಗಾಳಿ ಹೋಗ್ದಿರೋ ಒಂದು ಬಟ್ಟೆ ಹಾಕಿ ಕಟ್ಬಿಟ್ರೆ ನೀಟಾಗಿ ಮೊಳಕೆ ಅನ್ನೋದು ಚೆನ್ನಾಗಿ ಬರುತ್ತೆ. ಸೊ ಈ ರೀತಿ ಮೊಳಕೆ ಕಾಳು ಸಾಂಬಾರು ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಹೆಲ್ತಿಗೆ ಒಳ್ಳೆಯದು. ಮತ್ತು ಇದನ್ನು ನೀವು ಫ್ರೈ ಕೂಡ ಮಾಡಿಕೊಂಡು ಒಗ್ಗರಣೆ ಟೈಪ್ ಇದಕ್ಕೆ ಒಗ್ಗರಣೆ ಹಾಕಿ ಮಾಡ್ಕೊಂಡು ತಿಂದರೂ ಕೂಡ ಹೆಲ್ತಿಗೆ ತುಂಬಾ ಒಳ್ಳೆಯದು. ಇವಾಗ ಸ್ಟವ್ ಆನ್ ಮಾಡಿ ಒಂದು ಕುಕ್ಕರ್ ಇಕ್ಕಿ, ಸೊ ಅದು ಸ್ವಲ್ಪ ಹೀಟ್ ಆಗಲಿ. ಹೀಟ್ ಆದಮೇಲೆ ನಾವು ಇದಕ್ಕೆ ಒಂದು ಐದರಿಂದ ಆರು ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಬೇಕು. ಇದು ಸ್ವಲ್ಪ ಹೊತ್ತು ಹೀಟ್ ಆಗಲಿ. ಹೀಟ್ ಆದಮೇಲೆ ನಾವು ಇದನ್ನು ಮೊಳಕೆ ಕಟ್ಟಿರೋ ಮೊಳಕೆ ಕಾಳನ್ನ ಎಲ್ಲ ಕಾಳು ಹಾಕಿಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಫ್ರೈ ಮಾಡೋಣ.
ಸೊ ನಿಮಗೆ ಯಾ ನೀವು ಯಾರೆಲ್ಲ ಮೊಳಕೆ ಕಾಳು ಸಾಂಬಾರನ್ನ ಇಷ್ಟಪಡ್ತೀರಾ ಅವರೆಲ್ಲ ನಂಗೆ ಕಮೆಂಟ್ ಮಾಡಿ. ಸೊ ಮೊದಲು ಇದಕ್ಕೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಇದನ್ನ ಹಾಕಿ ಲೈಟಾಗಿ ಸ್ಲಿಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನೋದು. ಸೊ ಈ ರೀತಿ ಫಸ್ಟ್ ಇದನ್ನು ಹಾಕಬೇಕು, ಯಾಕಂದರೆ ಹಸಿ ವಾಸನೆ ಇರುತ್ತಲ್ವ, ಅದಕ್ಕೋಸ್ಕರ. ಈ ಹಸಿ ವಾಸನೆ ಹೋಗಿಲ್ಲ ಅಂದರೆ ಮಸಾಲೆ ಸಾಂಬಾರೆಲ್ಲನೂ ಹೋಗಿಬಿಡುತ್ತೆ, ಅದಕ್ಕೋಸ್ಕರ ಫಸ್ಟ್ ಇದನ್ನು ಹಾಕ್ಕೊಬೇಕು. ಇವಾಗ ನಾವು ಇದಕ್ಕೆ ಮೊಳಕೆ ಕಾಳನ್ನ ವಾಶ್ ಮಾಡಿ ಇಟ್ಕೊಂಡಿರೋಂಥ ಮೊಳಕೆ ಕಾಳನ್ನ ಹಾಕೋಣ. ಹಾಕಿ ಒಂದು ಐದರಿಂದ ಹತ್ತು ನಿಮಿಷವರೆಗೂ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕು, ಜಾಸ್ತಿ ಹೊತ್ತೇನು ಬೇಯಿಸೋ ಅವಶ್ಯಕತೆ ಇಲ್ಲ. ಸೊ ಮೊಳಕೆ ಕಾಳು ಅನ್ನೋದು ನಮ್ಮ ಬಾಡಿಗೆ ತುಂಬಾ ಒಳ್ಳೆಯದು, ಹಾಗೆ ಟೇಸ್ಟ್ಗೂ ಚೆನ್ನಾಗಿರುತ್ತೆ. ಇದನ್ನು ನಾವು ಸಾಂಬಾರಲ್ಲೇ ಅಲ್ಲ, ಬರೀ ಇದನ್ನು ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡು ಕೂಡ ತಿಂದ್ರೂ ಒಳ್ಳೆಯದು. ಮತ್ತು ಕೆಲವರು ಇದನ್ನು ಮೊಳಕೆ ಕಟ್ಬಿಟ್ಟು ಬೆಳಗ್ಗೆ ಹೊತ್ತು ಬರೀ ಹೊಟ್ಟೆಲಿ ತಿಂತಾರೆ. ಸೊ ಹಾಗೆ ತಿನ್ನೋದ್ರಿಂದ ಸಣ್ಣ ಇರೋರು ಕೂಡ ವೆಯ್ಟ್ ಅನ್ನೋದು ಗೇಯ್ನ್ ಆಗ್ತಾರೆ. ಸೊ ಈ ರೀತಿ ಮಾಡಿದ್ರು ಕೂಡ ಯಾರು ಎಷ್ಟೇ ಸಣ್ಣ ಇರೋರಾಗಲಿ ವೆಯ್ಟ್ ಅನ್ನೋದು ಗೇಯ್ನ್ ಆಗ್ತಾರೆ, ಮತ್ತು ನಮ್ಮ ಬಾಡಿಗೆ ತುಂಬಾ ಪ್ರೋಟೀನ್ಸ್ ಕೂಡ ಸಿಗುತ್ತೆ. ಸೊ ನೋಡಿ, ಇವಾಗ ಇದನ್ನು ಚೆನ್ನಾಗಿ ಈ ರೀತಿ ಒಂದು ಐದರಿಂದ ಹತ್ತು ನಿಮಿಷ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡೋಣ. ಸ್ವಲ್ಪ ಹಸಿ ಸ್ಮೆಲ್ ಹೋಗಲಿ ಆ ಮೊಳಕೆ ಕಾಳಲ್ಲಿರೋದು. ಸೊ ಹಾಗೆ ಮಸಾಲೆ ಹಾಕಿದ್ರೆ ಟೇಸ್ಟು ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಒಂದು ಐದರಿಂದ ಹತ್ತು ನಿಮಿಷ ಬೇಯಲಿ. ಸ್ಲಿಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸಿ, ಹೈ ಫ್ಲೇಮಲ್ಲಿ ಇಟ್ಬೇಡಿ, ಸೀದೋಗ್ಬಿಡುತ್ತೆ ಕೆಳಗಡೆ. ಸೊ ನೋಡಿ, ಈ ರೀತಿ ನಿಧಾನಕ್ಕೆ ಒಂದು ಅವಾಗ ಅವಾಗ ತಿರುಗಿಸ್ಕೊತಾ ಇರಬೇಕು. ಮತ್ತು ನೀವು ಚಿಕ್ಕ ಮಕ್ಕಳು ಕೂಡ ಸ್ನ್ಯಾಕ್ಸ್ ಟೈಮಲ್ಲಿ ಇದು ಈ ಥರ ಮೊಳಕೆ ಕಟ್ಟಿ ಇದಕ್ಕೆ ಒಗ್ಗರಣೆ ಹಾಕ್ಕೊಟ್ರು ತುಂಬಾ ಚೆನ್ನಾಗಿರುತ್ತೆ, ಅವ್ರಿಗೆ ತಿಂತಾರೆ. ಸೊ ಇವಾಗ ಮೊಳಕೆ ಕಾಳು ಅನ್ನೋದು ಬೇಯ್ದಿದೆ. ಇದಕ್ಕೆ ಫಸ್ಟು ನಾವು ಮಸಾಲೆ ರೆಡಿ ಮಾಡಿ ಇಟ್ಕೊಂಡು ರುಬ್ಬಿಟ್ಕೊಂಡು ರುಬ್ಬಿಟ್ಟು ಇರೋ ಮಸಾಲೆನ ಫಸ್ಟ್ ನಾವು ಇದಕ್ಕೆ ಹಾಕಿ ಚೆನ್ನಾಗಿ ಆ ಮೊಳಕೆ ಕಾಳಿಗೆ ಹಿಡ್ಕೊಬೇಕು. ಆ ರೀತಿ ಹಿಡ್ಕೊಳ್ಳೋವರೆಗೂ ಇದನ್ನು ಚೆನ್ನಾಗಿ ಕಲಿಸ್ಕೊಬೇಕು. ಸೊ ಇವಾಗಲೇ ನೀರನ್ನು ಹಾಕ್ಕೊಬೇಡಿ, ಈ ಮಸಾಲೆನೆಲ್ಲ ನಾವು ಆ ಚೆನ್ನಾಗಿ ಮೊಳಕೆ ಕಾಳಿಗೆ ಹಿಡ್ಕೊಂಡ್ಮೇಲೆ ನೀರನ್ನು ಆ್ಯಡ್ ಮಾಡ್ಕೊಬೇಕು. ಮುಂಚೆನೇ ನೀರನ್ನು ಹಾಕಕ್ಕೆ ಹೋಗ್ಬೇಡಿ. ಹಾಕಿ ಆ ರೀತಿ ಹಾಕಿದ್ರೆ ಚೆನ್ನಾಗಿರಲ್ಲ, ಟೇಸ್ಟ್ ಹೋಗ್ಬಿಡುತ್ತೆ, ಹಸಿ ಸ್ಮೆಲ್ಲೆಲ್ಲ ಇರುತ್ತೆ, ಕೊಬ್ಬರಿ ಸ್ಮೆಲ್ಲೆಲ್ಲ ಹೋಗಬೇಕು. ಅದಕ್ಕೋಸ್ಕರ ಇವಾಗ ಇದನ್ನ ನೀ ಇದಕ್ಕೆ ನಾನು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ತಾಯಿದ್ದೀನಿ. ನೀವು ಖಾರ ಬೇಕು ಅಂತಂದರೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಎರಡು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕ್ಕೊಂಡು ಒಂದೆರಡು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿಕೊಂಡ್ರು ಕೂಡ ನಿಮಗೆ ಖಾರಕ್ಕೆ ಸರಿ ಹೋಗುತ್ತೆ. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾಯಿಲ್ಲ, ಅದಕ್ಕೆ ನಾಲ್ಕು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಹಾಕಿ ಎರಡು ಟೇಬಲ್ ಸ್ಪೂನಷ್ಟು ನಾನು ಚಿಲ್ಲಿ ಪೌಡರ್ನ ಹಾಕ್ತಾಯಿದ್ದೀನಿ. ನೀವು ಖಾರ ನೋಡಿಕೊಂಡು ಹಾಕ್ಕೊಳ್ಳಿ, ನಿಮಗೆ ಜಾಸ್ತಿ ಬೇಕಂದರೆ ಒಂದು ಮೂರು ಹಸಿಮೆಣ್ಸಿನ್ಕಾಯಿ ಕೂಡ ಆ್ಯಡ್ ಮಾಡ್ಕೊಬೋದು. ಖಾರ ನಿಮ್ಗೆ ಹೇಗೆ ಬೇಕೋ ಹಾಗೆ ನೋಡಿಕೊಂಡು ಹಾಕ್ಕೊಳ್ಳಿ. ಇವಾಗ ಇದನ್ನೆಲ್ಲ ನಾವು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಿ ಆ ಮೊಳಕೆ ಕಾಳಿಗೆ ಎಲ್ಲ ಈ ಮಸಾಲೆ ಎಲ್ಲ ಹಿಡ್ಕೊಳ್ಬೇಕು. ಹಿಡ್ಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ.
ಮತ್ತು ಇದಕ್ಕೆ ಸ್ವಲ್ಪ ನಾನು ಹಾಫ್ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಮತ್ತು ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊತಾ ಇದ್ದೀನಿ. ಸೊ ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಚೆನ್ನಾಗಿ ಒಂದು ಐದರಿಂದ ಒಂದು ಐದು ನಿಮಿಷ ಕಲಸಿದ್ರೆ ಸಾಕು. ಐದು ನಿಮಿಷ ಮಾಡಿದ್ರೆ ಚೆನ್ನಾಗಿದ್ರ ಹಸಿ ಸ್ಮೆಲ್ ಎಲ್ಲ ಹೋಗ್ಬಿಡುತ್ತೆ. ಮತ್ತು ನಮ್ಮ ಮೊಳಕೆ ಕಾಳಿಗೆ ಕೂಡ ಮಸಾಲೆ ಅನ್ನೋದು ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ನೋಡಿ ಎಷ್ಟು ಗಟ್ಟಿಯಾಗಿದೆ. ನಾವು ಸ್ಮೆಲ್ಲಂತೂ ಆ ಮಸಾಲೆಗೆ ಆ ಮೊಳಕೆ ಕಾಳು ಹಾಕ್ತಿದ್ರೆ ತುಂಬಾ ಗಮ್ಮಂತಿದೆ. ನಿಜವಾಗ್ಲೂ ಇಷ್ಟು ಹೆಲ್ತಿ ಐಟಮ್ನ ನಾವು ಮಾಡ್ಕೊಂಡು ತಿನ್ನಲೇಬೇಕು. ಇವಾಗ ಸ್ವಲ್ಪ ಲೈಟಾಗಿ ನಾನಿಲ್ಲಿ ಅರಿಶಿನ ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕ್ಕೊಬೇಡಿ ಅರಿಶಿನ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಜಾಸ್ತಿ ಏನು ಬೇಡ, ಒಂದು ಸ್ವಲ್ಪ ಹಾಕ್ಕೊಳ್ಳಿ ನೋಡಿಕೊಂಡು ಅಷ್ಟೇ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಬೇಯಿಸಿ ಆ ಮಸಾಲೆಯಲ್ಲಿರೋ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಇದನ್ನ ಚೆನ್ನಾಗಿ ಬೇಯಿಸ್ಕೊಬೇಕು. ಈ ರೀತಿ ಇದನ್ನು ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ಇದಕ್ಕೆ ನಾವು ವಾಟರ್ನ ನೋಡ್ಕೊಂಡು ಆ್ಯಡ್ ಮಾಡ್ಕೊಬೇಕು. ಸೊ ಅಲ್ಲಿ ತನಕ ಇದನ್ನ ಹಾಕಿ ಬೇಯಕ್ಕೆ ಬಿಡಿ. ಸೊ ನೋಡಿದ್ರೆ ಎಷ್ಟು ಚೆನ್ನಾಗಿ ನಿಜ ಮೂರನ್ನ ಚೆನ್ನಾಗಿ ಮೊಳಕೆ. ನಿಮಗೆ ಬೇಕಂದರೆ ಬಟಾಣಿನ ಸ್ಕಿಪ್ ಮಾಡಿಕೊಂಡು ಬರೀ ಹುರುಳಿಕಾಳು ಹೆಸ್ರು ಕಾಳು ಮಾತ್ರನೂ ಹಾಕ್ಕೊಬೋದು. ಇಲ್ಲಾಂದರೆ ಬಟಾಣಿ ಬೇಕಂದರೆ ಬಟಾಣಿನೂ ಹಾಕ್ಕೊಳ್ಳಿ. ಇನ್ನೂ ಬೇರೆ ಕಾಳು ಕೂಡ ಹಾಕ್ಕೊಂಡಂಗಿದ್ರೆ ಅದನ್ನು ಇದ್ರಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ನಾನಿಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ನೀವು ಉಪ್ಪನ್ನ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನೀವಿಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಸೊ ನೋಡಿರಿ, ಆಲ್ಮೋಸ್ಟ್ ಹತ್ತತ್ರ ಬೇಯ್ತಾ ಇದೆ ಮತ್ತು ಹಸಿ ವಾಸನೆ ಕೂಡ ಹೋಗ್ತಾ ಇದೆ. ಸೊ ಈ ರೀತಿ ಚೆನ್ನಾಗಿ ಆ ಮಸಾಲೆ ಎಲ್ಲ ನಮ್ಮ ಮೊಳಕೆ ಕಾಳಿಗೆ ಹಿಡ್ಕೊಬೇಕು. ಹಿಡ್ಕೊಂಡಾಗಲೇ ಅದು ಟೇಸ್ಟ್ ಅನ್ನೋದು ಚೆನ್ನಾಗಿ ಬರುತ್ತೆ. ಇವಾಗ ನಾನು ಇದಕ್ಕೆ ವಾಟರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ನೋಡಿಕೊಂಡು ವಾಟರ್ನ ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ಗಟ್ಟಿಯಾಗಿ ಬೇಕು ಅಂತಂದರೆ ವಾಟರ್ನ ಸ್ವಲ್ಪ ಕಮ್ಮಿಯಾಗಿ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲ ಮೀಡಿಯಮ್ ಕನ್ಸಿಸ್ಟೆನ್ಸಿಯಲ್ಲಿ ಬೇಕು ಅಂದರೆ ನಾನಿಲ್ಲಿ ತ್ರೀ ಕಪ್ಸ್ ಅಷ್ಟು ವಾಟರ್ನ ಹಾಕ್ತಾಯಿದ್ದೀನಿ. ಸೊ ನೋಡಿದ್ರೆ ಕಲ್ಲರಂತೂ ತುಂಬಾ ಸಖತ್ತಾಗಿ ಕಾಣಿಸ್ತಿದೆ. ನಾನಂತೂ ವೆಯ್ಟ್ ಮಾಡ್ತಾಯಿದ್ದೀನಿ ಯಾವಾಗ ಮುಗಿಯುತ್ತೆ, ಯಾವಾಗ ಇದನ್ನು ಸರ್ವ್ ಮಾಡ್ಕೊಂಡು ತಿನ್ನೋಣ ಅಂತ. ಈ ಮೊಳಕೆ ಕಾಳು ಸಾಂಬ ಮಸಾಲೆ ಸಾಂಬಾರನ್ನ ನಾವು ಬರೀ ಚಪಾತಿ, ದೋಸೆ, ಇಡ್ಲಿ ಇದರಲ್ಲೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೊ ಉಪ್ಪು ಸ್ವಲ್ಪ ಕಮ್ಮಿ ಆಗಿದ್ದು ಅದಕ್ಕೆ ನಾನಿಲ್ಲಿ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ನೀವು ಬೇಕಂದರೆ ಮುದ್ದೆ ಜೊತೆ ಕೂಡ ಸರ್ವ್ ಮಾಡ್ಕೊಬೋದು. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಸೊ ಕಲರ್ ಕೂಡ ನೋಡ್ತಾ ಇದ್ದೇನೆ ಎಷ್ಟು ಚೆನ್ನಾಗಿ ಬರ್ತಿದೆ ಅಂದರೆ ಅಷ್ಟು ಚೆನ್ನಾಗಿ ಬರ್ತಿದೆ. ಇವಾಗ ನಾನು ಕುಕ್ಕರ್ ಕ್ಲೋಸ್ ಮಾಡಿ ಒಂದು ತ್ರೀ ವಿಸಿಲ್ಸ್ ಅಷ್ಟು ಕುಕ್ ಮಾಡ್ತೀನಿ. ಸೊ ತ್ರೀ ವಿಸಿಲ್ಸ್ ನಂತರ ಹೇಗಾಗಿದೆ ಅಂತ ಇದನ್ನು ನೋಡೋಣ. ಸೊ ತ್ರೀ ವಿಸಿಲ್ಸ್ವರೆಗೂ ವೆಯ್ಟ್ ಮಾಡೋಣ, ಅಲ್ಲಿ ತನಕ ಇದು ಚೆನ್ನಾಗಿ ಕುಕ್ ಆಗಲಿ. ಸೊ ಇವಾಗ ತ್ರೀ ವಿಸಿಲ್ಸ್ ಆಗಿದೆ, ಓಪನ್ ಮಾಡಿ ನೋಡೋಣ ಹೇಗಿದೆ ಅಂತ. ನೋಡ್ತಾ ಇದ್ದೆ ನಾನು, ಎಷ್ಟು ಸಖತ್ತಾಗಿದೆ ಕಲ್ಲರು ಮತ್ತು ಸ್ಮೆಲ್ಲಂತೂ ಸಖತ್ತಾಗಿ ಘಮ್ ಅಂತ ಇದೆ. ನಿಜವಾಗ್ಲೂ ನನಗಂತೂ ವೆಯ್ಟ್ ಮಾಡ್ತಾಯಿದ್ದೀನಿ ತಿನ್ನೋಣ, ಯಾವಾಗ ಯಾವಾಗ ಬಿಸಿ ಬಿಸಿಲಿ ಹಾಕ್ಕೊಂಡು ತಿಂತಾಯಿದ್ರೆ. ಚಪಾತಿಗಂತೂ ಈ ಮೊಳಕೆ ಕಾಳು ಸಾಂಬಾರು ಸಖತ್ತಾಗಿರುತ್ತೆ. ಚಪಾತಿ ದೋಸೆ ಮಾಡ್ಕೊಂಡು ತಿನ್ನಿ, ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಜವಾಗ ನಮ್ಮ ಮೊಳಕೆ ಕಾಳು ಕೂಡ ಎಲ್ಲ ಚೆನ್ನಾಗಿ ನೀಟಾಗಿ ಬೆಂದೋಗಿದೆ, ಸಖತ್ತು ಟೇಸ್ಟಿಯಾಗಿ ಅನ್ನಿಸ್ತಿದೆ. ನೀವು ಕೂಡ ಮನೇಲಿ ಈ ಥರ ಮಾಡಿಕೊಂಡು ಪ್ರಿಪೇರ್ ಮಾಡಿಕೊಂಡು ಮನೇಲೇ ತಿನ್ನಿ, ಹಾಗೆ ನಿಮಗೂ ಹೆಲ್ತ್ ಕೂಡ ತುಂಬಾ ಒಳ್ಳೇದು ಈ ಮೊಳಕೆ ಕಾಳು ಅನ್ನೋದು. ಸೊ ನೀವು ಇದನ್ನು ಟ್ರೈ ಮಾಡಿ, ಹಾಗೆ ಹೇಗಿತ್ತು, ಹೇಗೆ ಬಂತು, ನಿಮ್ಮ recipe ಕರೆಕ್ಟಾಗಿ ಬಂತಾ, ಇಷ್ಟ ಆಯಿತಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಮಕ್ಕಳು ಕೂಡ ಮಾಡಿ ತಿನ್ನಿಸಿ. ಹಾಗೆ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ friends. Thanks for watching my video. ಈ ರೀತಿ ನಾನು ಇನ್ನೂ ಕುಕ್ಕಿಂಗ್ ವೀಡಿಯೋಸ್ನ ಮುಂದೆ ಹಾಕ್ತಾ ಇರ್ತೀನಿ. ನಿಮ್ಗೆ ಇನ್ನೂ ಯಾವ್ಯಾವ ಥರ ವೀಡಿಯೋಸ್ ಬೇಕು ಅಂತ, ಅದು cookingvideos ಯಾವ್ದು ಬೇಕು ಅಂತ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದ್ರೆ ನಾನು ಅದನ್ನ ಕುಕ್ ಮಾಡಿ ನಿಮಗೆ ಸೊ ತೋರಿಸ್ತೀನಿ. ಸೊ ಈ ರೀತಿಯೇ ವೀಡಿಯೋಸ್ ಎಲ್ಲ ವಾಚ್ ಮಾಡಿ. Thank you.